ಹಿಟ್ಟಿಗೆ ನೀರ ಹಾಕೇನಿ, ರೊಟ್ಟಿ ಮಾಡ ಕುಂತೇನಿ, ಜಟ್ಟಿ ಎಂಥ ನನ್ನ ರಾಯ ಬರ್ಲಿಲ್ಯಾಕವ್ವ, ಇನ್ನ ಬರ್ಲಿಲ್ಯಾಕವ್ವ. ಹಿಟ್ಟಿಗೆ ನೀರ ಹಾಕೇನಿ, ರೊಟ್ಟಿ ಮಾಡ ಕುಂತೇನಿ, ಹಿಟ್ಟಿಗೆ ನೀರ ಹಾಕೇನಿ, ರೊಟ್ಟಿ ಮಾಡ ಕುಂತೇನಿ, ಜಟ್ಟಿ ಅಂತ ನನ್ನ ರಾಯ ಬರ್ಲಿಲ್ಯಾಕವ್ವ, ಇನ್ನ ಬರ್ಲಿಲ್ಯಾಕವ್ವ. ಕೆನಿ ಮೊಸರ ಮಾಡೇನಿ, ಬಾಜುಕ ಬೆಣ್ಣಿ ಇಟ್ಟೇನಿ, ಕೆನಿ ಮೊಸರ ಮಾಡೇನಿ, ಬಾಜುಕ ಬೆಣ್ಣಿ ಇಟ್ಟೇನಿ, ಕೆಂಪ್ಕಾರ ಅರದ ಮ್ಯಾಲ ಉಳಿಗಡ್ಡಿ ಇಟ್ಟೇನಿ, ಕೆಂಪ್ಕಾರ ಅರದ ಮ್ಯಾಲ ಉಳಿಗಡ್ಡಿ ಇಟ್ಟೇನಿ. ಸಂತಿಗಂತ ಹೋದರಾಯ ಬರ್ಲಿಲ್ಯಾಕವ್ವ, ಇನ್ನ ಬರ್ಲಿಲ್ಯಾಕವ್ವ, ಇನ್ನ ಬರ್ಲಿಲ್ಯಾಕವ್ವ. ಹಿಟ್ಟಿಗೆ ನೀರ ಹಾಕೇನಿ, ರೊಟ್ಟಿ ಮಾಡ ಕುಂತೇನಿ, ಜಟ್ಟಿ ಅಂತ ನನ್ನ ರಾಯ ಬರ್ಲಿಲ್ಯಾಕವ್ವ, ಇನ್ನ ಬರ್ಲಿಲ್ಯಾಕವ್ವ. ಹುಗ್ಗಿ ಹೋಳ್ಗಿ ಏನು ಬೇಡ, ಹಬ್ಬದಡ್ಗಿ ಮಾಡಬೇಡ, ಹುಗ್ಗಿ ಹೋಳ್ಗಿ ಏನು ಬೇಡ, ಹಬ್ಬದಡ್ಗಿ ಮಾಡಬೇಡ, ಕಿಚ್ಚಿನ ಮ್ಯಾಗಿನ ರೊಟ್ಟಿ ಇದ್ರ ಸಾಕೆಂದ ನನ್ನ ರಾಯ, ಕಿಚ್ಚಿನ ಮ್ಯಾಗಿನ ರೊಟ್ಟಿ ಇದ್ರ ಸಾಕೆಂದ ನನ್ನ ರಾಯ. ಸಂತಿಗಂತ ಹೋದರಾಯ ಬರ್ಲಿಲ್ಯಾಕವ್ವ, ಇನ್ನ ಬರ್ಲಿಲ್ಯಾಕವ್ವ, ಇನ್ನ ಬರ್ಲಿಲ್ಯಾಕವ್ವ. ಹಿಟ್ಟಿಗೆ ನೀರ ಹಾಕೇನಿ, ರೊಟ್ಟಿ ಮಾಡ ಕುಂತೇನಿ, ಜಟ್ಟಿ ಅಂತ ನನ್ನ ರಾಯ ಬರ್ಲಿಲ್ಯಾಕವ್ವ, ಇನ್ನ ಬರ್ಲಿಲ್ಯಾಕವ್ವ. ಎಂಟೆತ್ತಿನ ಒಕ್ಕಲ್ತನ ನಾ ಕೆಮ್ಮಿ ಹಯನ, ಎಂಟೆತ್ತಿನ ಒಕ್ಕಲ್ತನ ನಾ ಕೆಮ್ಮಿ ಹಯನ, ಹೊಲದಾಗ ನಿಂತತಿ ನೋಡ ರಾಶಿ ಜೋಳದ ಕಣ, ಹೊಲದಾಗ ನಿಂತತಿ ನೋಡ ರಾಶಿ ಜೋಳದ ಕಣ. ಬಯಲು ಸೀಮೆಯವರು ನಾವು ರೊಟ್ಟಿ ತಿನ್ನೋ ಗಟ್ಟಿ ಜನ, ಬಯಲು ಸೀಮೆಯವರು ನಾವು ರೊಟ್ಟಿ ತಿನ್ನೋ ಜಟ್ಟಿ ಜನ, ರೊಟ್ಟಿ ತಿನ್ನೋ ಜಟ್ಟಿ ರಾಯ ಬರ್ಲಿಲ್ಯಾಕವ್ವ, ಇನ್ನ ಬರ್ಲಿಲ್ಯಾಕವ್ವ, ಇನ್ನ ಬರ್ಲಿಲ್ಯಾಕವ್ವ. ಹಿಟ್ಟಿಗೆ ನೀರ ಹಾಕೇನಿ, ರೊಟ್ಟಿ ಮಾಡ ಕುಂತೇನಿ, ಚಟ್ಟಿ ಅಂತ ನನ್ನ ರಾಯ ಬರ್ಲಿಲ್ಯಾಕವ್ವ, ಇನ್ನ ಬರ್ಲಿಲ್ಯಾಕವ್ವ. ಬಂದ ನೋಡ ನನ್ನ ರಾಯ, ತಂದ ನೋಡ ವಂಕಿ ಜೋಡ, ಬಂದ ನೋಡ ನನ್ನ ರಾಯ, ತಂದ ನೋಡ ವಂಕಿ ಜೋಡ, ಕೊರಳ ಮುತ್ತಿನ ಹಾರ ಗಟ್ಟಿ ಚಿಕ್ಕಿಯ ಸರ, ಕೊರಳ ಮುತ್ತಿನ ಹಾರ ಗಟ್ಟಿ ಟಿಕ್ಕಿಯ ಸರ, ಸಂತಿಗಂತ ಹೋದರಾಯ ಬಂದ ನೋಡವ್ವ, ಈಗ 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 ಬಂದ ನೋಡವ್ವ.
KLE ಕನಸು ನನಸದ ವೇಣುಧ್ವನಿ, ವೇಣುಧ್ವನಿ.